ಇಂಥವ್ರು ಹೊಡೆದು ಹೊಡೆದು ಕಳಿಸ್ಬೇಕು.
ಅಣ್ಣ ಪ್ಲೀಸ್ ಅಣ್ಣ,
ಏಯ್ ಗೊತ್ತಾಗಲ್ಲ ನಿನಗೆ?
ಅಣ್ಣ ಪ್ಲೀಸ್ ಅಣ್ಣ.
ಮೊಬೈಲ್ ಹಾಕಿ ಎತ್ಕೋತೀಯ?
ಅದೇ ಎತ್ತಿಲ್ಲ ಅಣ್ಣ, ಎತ್ತಿಲ್ಲ ನಾನು.
ಮೊಬೈಲ್ ಹಾಕಿ ಓ ಸ್ವಾಮಿ, ನೀವು ಓ ನಾ ನೋಡಿ ಕೊಡಿ.
ಆಯ್ತಾಯ್ತು.
ಅಣ್ಣ ಇಲ್ಲೊಬ್ಬರು ನಿಂತಿದ್ದಾರೆ ಗೊತ್ತಾ? ಈಗ ಅಲ್ಲಿ ನಿಂತಿದ್ದಾರೆ ನೋಡಿ. ಅವ್ರು ನಿಮ್ದು ಫ್ರೂಟ್ ಕಳ್ತನ ಮಾಡ್ಕೊಂಡು ಬ್ಯಾಗ್ ಒಳಗಡೆ ಹಾಕೋಬಿಟ್ಟಿದ್ದಾರೆ ಅವರು.
ಯಾರು ನಿಂತಿದ್ದಾರೆ?
ನೋಡಿ ನೋಡಿ, ಇಬ್ರು ಬ್ಯಾಗಲ್ಲಿ ಇದ್ದಾರೆ ನೋಡಿ ಅವರು. ನೆಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ ನೋಡಿ ನೋಡಿ.
ಏನು ಏನ ಏನಿದೆ ಬ್ಯಾಗಲ್ಲಿ?
ಬ್ಯಾಗಲ್ಲಿ ತೆಗೀರಿ, ಬ್ಯಾಗಲ್ಲಿ ತೆಗೀರಿ, ತೆಗೀರಿ ಬ್ಯಾಗಲ್ಲಿ.
ಸುಮ್ಮನೆ ಇರಿ ಅಣ್ಣ, ಸುಮ್ಮನೆ ಇರಿ ಅಣ್ಣ.
ಏ ಬ್ಯಾಗಲ್ಲಿ ತೆಗೀರಿ, ಬ್ಯಾಗಲ್ಲಿ ತೆಗೀರಿ, ತೆಗೀರಿ ಬ್ಯಾಗು.
ಏನು ನೀವು ಬ್ಯಾಗ್ ಚೆಕ್ ಮಾಡಕ್ ನೀವ್ಯಾರು? ಏನಕ್ಕೆ ಬ್ಯಾಗ್? ಏನಕ್ಕೆ?
ಹಣ್ಣು ಎತ್ತಿ ಇಟ್ಕೊಂಡ್ಬಿಟ್ಟಿದ್ದಾರೆ ಬ್ಯಾಗಲ್ಲಿ.
ಯಾರು ಹೇಳಿದ ಹಣ್ಣು?
ತೆಗೀರಿ ನಿಮ್ಮ ಬ್ಯಾಗು, ನೀವು ತೆಗೀರಿ ಬ್ಯಾಗು.
ಸುಮ್ಮನೆ ಇರಿ ಅಣ್ಣ.
ಇಂಥವ್ರು ಹೊಡೆದು ಬಿಸಾಕ್ಬೇಕು ಇವ್ರಿಗೆಲ್ಲ.
ಏನ್ ಮಾಡ್ತೀಯಾ?
ಏ ತೆಗೀರಿ.
ಏನು
ಏನ್ರಿ ಯಾರ್ರಿ?
ನೀವ್ಯಾರ್ರೀ?
ವಾ
ತೆಗೀರಿ ರೀ, ನಿಂತ್ಕೊಳ್ರಿ.
ಸುಮ್ಮನೆ ಇರಿ ಅಣ್ಣ. ಇದೇನು ಕುತ್ಕೊಂಡ ಇದೀನಿ ನಾನು?
ಹೌದಾ, ಆಯಿತು ಇರಿ. ಪೊಲೀಸ್ ಫೋನ್ ಮಾಡಿರಿ ಸರ್. ಹಣ್ಣು ಎತ್ತಿ ಎತ್ತಿ ಬ್ಯಾಗಲ್ಲಿ ಹಾಕೊಂಡ್ಬಿಟ್ಟವನ.
ಇಲ್ಲ ಅಣ್ಣ, ನಿಮ್ಮ ಮೇಲೆ ಅಣ್ಣ ಇಲ್ಲಣ್ಣ,
ನಿನ್ನ ಮೇಲೆ ಹಣ ಹಾಕೋ, ನಿನ್ನ ಮೇಲೆ
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಿಜ ಇಲ್ಲ ಅಣ್ಣ. ಏ ಇಲ್ಲ ಅಣ್ಣ, ಪ್ರಾಮಿಸ್ ಇಲ್ಲ ಅಣ್ಣ.
ತೆಗಿ ತೆಗಿ, ಬ್ಯಾಗ್ ತೆಗಿ, ಬ್ಯಾಗ್ ತೆಗಿ,
ಇರಿ ಇರಿ ಒಂದು ನಿಮಿಷ, ನಾವೇ ತೋರಿಸಿ, ನಾವೇ ತೋರಿಸಿ.
ತೋರಿಸು ನೋಡು.
ಹಿಡ್ಕೊಳ್ಳಿ ಬ್ಯಾಗ್, ಹಿಡ್ಕೊಳ್ಳಿ ನೋಡಿ.
ಬ್ಯಾಗ್ ಹಾಕಿರೋ ನೋಡು, ಒಂದು ಪಪ್ಪಾಯಿ
ಕಾಸು ಕೊಟ್ಟು ತಗೊಂಡೋಗಿದ್ದಣ್ಣ. ಇಲ್ಲ ಅಣ್ಣ, ಇಲ್ಲ, ಪ್ರಾಮಿಸ್ ಇಲ್ಲ ಅಣ್ಣ.
ಯಾರು ಯಾರು ಹೊಡೆದಿದ್ದು?
ಗುರು ಗೊತ್ತಾಯ್ತು
ಹೇಳಿ ಹೇಳಿ
ಇಲ್ಲ ಇಲ್ಲ
ಎರಡು ಪಪ್ಪಾಯಿ ಎತ್ತಿ ಇಟ್ಕೊಂಡ್ಬಿಟ್ಟವ್.
ಹೇಳಿ ಅವ್ರಿಗೆ ಹೇಳಿ ಹೇಳಿ.
ಇಲ್ಲ ಅಣ್ಣ, ಪ್ರಾಮಿಸ್ ಇಲ್ಲ ಅಣ್ಣ.
ಸೈಡಲ್ಲಿ ಕರ್ಕೊಂಡು ಹೇಳಿ
ಅಣ್ಣ
ಎಲ್ಲಿ ಕಾಸು
ಅಣ್ಣ,
ಹೋಗಿ ಅಣ್ಣ.
ಇವನ್ ಮೇಲೆ ಹಣ ಇಲ್ಲ.
ಸ್ವಲ್ಪ ಸ್ವಲ್ಪ
వాళ్ళు
ಅವನ ಮೇಲೆ
ಸ್ವಲ್ಪ ಬಿಡಿ ಬಿಡಿ,
వాళ్ళు ఇచ్చేసేది
ಹಾಕಿ ಕಾಸು ಕೊಟ್ಟು ಯಾಕೆ ತಗೊಂಡು
2 ನಿಮಿಷ
యూట్యూబ్.
ನಾನು ಕಾಸು ಕಟ್ಟು ತಗೊಬಂದಿದ್ದು.
ಅಣ್ಣ. ಸ್ವಲ್ಪ ಆ ಕಡೆ ಹೇಳಿ ಅಣ್ಣ, ಅವ್ರಿಗೆ ಗೊತ್ತಾಗುತ್ತೆ.
ಸುಳ್ಳು ಅಣ್ಣ,
ನಮ್ಮ ಅಂಗಡಿ
ಆ ಕಡೆ ಸ್ವಲ್ಪ ಹೇಳಿ ಅಣ್ಣ.
ಹಾಂ ಹಾಂ ಹಾಂ.
ಅದು ಹಣ್ಣು ಇಸ್ಕೊಳ್ರಿ ಹೇಳ್ತೀನಿ.
ಅಣ್ಣ ಅಣ್ಣ ಪ್ಲೀಸ್ ಅಣ್ಣ,
ನಮ್ಮನೆ
ಬಿಡು ಬಿಡು.
ನಮ್ಮ ಅಮ್ಮ ಬೈತಾರ ಅಣ್ಣ. ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ,
ಅಣ್ಣ, ಇಂಥವ್ರು ಹೊಡೆದು ಹೊಡೆದು ಕಳಿಸ್ಬೇಕು. ಏಯ್ ಗೊತ್ತಾಗಲ್ಲ ನಿನಗೆ?
ಅಣ್ಣ ಪ್ಲೀಸ್ ಅಣ್ಣ.
ಮೊಬೈಲ್ ಹಾಕಿ ಎತ್ಕೋತೀಯ?
ಅದೇ ನಮ್ಮಮ್ಮ ಬೈತಾರೆ, ಹೊಡಿಬೇಡಿ.
ಮೊಬೈಲ್ ಹಾಕಿ ಎತ್ಕೋತೀಯ?
Police
mobile police
ಏನೈತೆ ಇದರಲ್ಲಿ?
ಪೊಲೀಸ್
ಇಲ್ಲಿ ನಿಂತ್ಕೊಂಡು ಇಟ್ಕೊಂಡ್ಬಿಟ್ಟಾನ
ಹಣ್ಣು ಕದ್ಬಿಟ್ಟವ್ರ ಅಣ್ಣ ಇವರು.
ಏನಕ್ಕಪ್ಪ ಮಾಡಿದೆ ಆ ಥರ?
ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ ಇಲ್ಲ ಅಣ್ಣ,
ನೋಡು.
ಏನ್ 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 ನಿನ್ನ ಹೆಸರು?
ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ ಅಣ್ಣ, ನನ್ನ ಹೆಸರು ಸಬ್ ಇನ್ಸ್ಪೆಕ್ಟರ್ ಸೂರ್ಯನಾರಾಯಣ ಅಣ್ಣ, ಡಬಲ್ ಸ್ಟಾರ್.
ಏನ್ ನಿನ್ನ ಹೆಸರು? ಏನ್ ಜೋಕ್ ಮಾಡ್ತಾ ಇದೀಯಾ?
ಇಲ್ಲ ಅಣ್ಣ, ಇವನ್ ಮೇಲೆ ಅಣ್ಣ, ಇವ್ನ ಯಾರೋ ಗೊತ್ತಿಲ್ಲ ಅಣ್ಣ.
ಏಯ್ ನಾನ್ ಪಬ್ಲಿಕ್ಕು
ಅಣ್ಣ ಪ್ರಾಮಿಸ್ ಇಲ್ಲ.
ನೀನ್ ಯಾರು?
ಪಬ್ಲಿಕ್ ಪಬ್ಲಿಕ್ ಅಂದ್ರೆ ತುಂಬಾ ಜನ
ಪಬ್ಲಿಕ್ಕು.
ಅಲ್ಲ, ಕೇಳ್ಬಿಟ್ಟು
ಇರ್ತಾರೆ, ಇವ್ರು ಒಬ್ನೇ
ಏನಿಲ್ಲ,
ಎತ್ಕೊಳ್ಬೇಕು.
ಅಣ್ಣ. ನೋಡಿ ಏನಕ್ಕೆ ಅಣ್ಣ?
ಏನ್ ಕಿತ್ಕೊಂಡೆ?
ಕೇಳ್ಬಿಟ್ಟು ಎತ್ಕೊಳ್ಬೇಕಲ್ಲ.
ಅಣ್ಣ ಇವನ್ ಮೇಲೆ ಹಣ ಇಲ್ಲ ಅಣ್ಣ.
ಅವನ ಮೇಲೆ ಹಣ ಹಾಕಿರ್ತೀಯ, ನಿನ್ ಮೇಲೆ ಹೊಡೆದ್ರೆ ನಮ್ಮಣ್ಣ ನಮ್ಗೆ ಗೊತ್ತಾಗಲ್ವಾ?
ಅಣ್ಣ ನಾನು ಬೇರೆ ಕಡೆಯಿಂದ ತಂದಿದ್ದು. ಇಲ್ಲಿ ಇಲ್ಲಿ ಹೊಡೆದ್ಬಿಡಿ. ಇಲ್ಲಿ
ನಮ್ಮಣ್ಣ ನಮ್ಗೆ ಗೊತ್ತಾಗಲ್ವಾ?
ನಿಮ್ಮ ಏನ್ ಅಲ್ಲಿ ಸೈನ್ ಹಾಕಿಕ್ಕಿದ್ದೀರಾ?
ಏನ ಸೈ ಏನ್ ನೋಡಕ್ಕೆ ಇದಾಗ್ದಾರ ಇದೆಯಾ?
ಅವ್ರದಪ್ಪ ಅಂಗಡಿ.
ಅಂಗಡಿ ಅವ್ರದ್ದು.
ಅಣ್ಣ, ನಾನು ಡ್ಯಾನ್ಸರ್ ಅಣ್ಣ, ನಾನು ಕಳ್ತನ ಗೀತನ ಮಾಡಲ್ಲ.
ಹಾಂ, ಮಾಡಲ್ಲ. ಈಗ ಮಾಡಿದ್ದೇನೆ ಇವಾಗ ಪಪ್ಪಾಯ ಇಟ್ಕೊಂಡಿದ್ದು.
ನಮ್ಮಮ್ಮ ಬೈತಾರೆ ಕಳ್ತನ ಮಾಡಿದ್ರೆ.
ಈಗ ನೀ ಪಪ್ಪಾಯ ಇಟ್ಕೊಂಡಿದ್ದು ಪ್ರೂವ್ ಮಾಡೋದು ಇವಾಗ.
ಅಪ್ರೂವ್ ಮಾಡಿ ಅಲ್ಲಿ ನಿಮ್ಮ ಹೆಸ್ರೇನು ಹೇಳಿ.
ಅಲ್ಲ ಐತಲ್ಲ ನಿಂದೇ ಅಲ್ಲ ಬ್ಯಾಗ್? ಬ್ಯಾಗ್
ಹಿಡ್ಕೊಳ್ಳಿ,
ಇರಿ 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 ಇರಿ
ಇಲ್ಲ ಐತಲ್ಲ, ಬ್ಯಾಗ್ ಎಲ್ಲ ಐತಲ್ಲ ಇಲ್ಲಿ.
ಬನ್ನಿ ಹೋಗೋಣ
ಇರಿ ಇರಿ,
ಅಣ್ಣ ಬನ್ನಿ ಅಣ್ಣ,
ಸ್ಟೇಷನ್ಗೆ ಹೋಗೋಣ,
ಹತ್ರಕ್ಕೆ
ಅಣ್ಣ ಈ ಕಡೆ ಬನ್ನಿ, ಸ್ವಲ್ಪ ಈ ಕಡೆ ಬನ್ನಿ,
ಸ್ಟೇಷನ್ಗೆ ಹೋಗೋಣ ಬನ್ನಿ.
ಬ್ಯಾಗಲ್ಲಿ ಐತಲ್ಲ, ಬ್ಯಾಗಲ್ಲಿ ಐತಲ್ಲ.
ವಿಡಿಯೋ ಮಾಡಿ ಸ್ವಲ್ಪ
ಸರಿ
ಇರಿ ಇರಿ, ನಾನು ಹೇಳ್ತೀನಿ.
ಫೋನ್ ಮಾಡೋದ ಸ್ಟೇಷನ್ಗೆ?
ಪೊಲೀಸ್ ಫೋನ್ ಮಾಡ್ರಿ.
ಹಾ ಮಾಡಿ, ಕರಿ, ನೀನೇ ಕರಿ ಕರಿ.
ಸರಿ, ನೀನು ಸರಿ.
ಈಗ ನಾನು ಕದ್ದಿಲ್ಲ, ನನ್ನ ಕೈ ಕದ್ದಿತ್ತು.
ನೀನೇನ ನೀನು ಇನ್ಯಾರು ಕದ್ದಿದ್ದು? ಹಾಂ, ನೋಡು.
ಏ ಅವ್ನು ಮೆಂಟ್ಲ್ ನನ್ನ ಮಗನಿದ್ದಂಗ ಅವನೇ ಅವನು.
ಹಾಂ, ಯಾವ ಮೆಂಟ್ಲು ಇಂಥವ ನೋಡಕ್ಕೆ ಇದಾಗಿದ್ದಾನ.
ಏನ್ ಗುರು, ಕೇಳ್ಬಿಡಿ ಎತ್ಕೋ, ಕೇಳ್ಬಿಡಿ ಎತ್ಕೊಂಡು
ಚೆಕ್ ಬರ್ಕೊಡ್ತೀನಿ ನಿಮ್ ಫ್ರೂಟ್ ಎಲ್ಲ ಇದೆಲ್ಲ ಎಷ್ಟು ಹೇಳಿ ಅದೆಲ್ಲ ಈ ರೋಡೇ ತಗೋತೀನಿ ನಾನು.
ಹಾಂ ಹಾಂ, ನೀನು ತಗೊಳ್ಳೋನು ಬರ್ಕೊಡು.
ಹಾ ಬರ್ಕೊಡು ಬರ್ಕೊಡು ಮಗ,
ಬನ್ನಿ ಹೋಗೋಣ,
ಎಲ್ಲಿಲ್ಲ ಇಲ್ಲ,
ಬರ್ಕೊಡು
ಬನ್ನಿ
ಬರ್ಕೊಡು ಬರ್ಕೊಡು,
ಬರ್ಕೊಡು.
ಬರ್ಕೊಡ್ತೀನಿ, ಬನ್ನಿ ಬರ್ಕೊಡ್ತೀನಿ, ಬನ್ನಿ.
ಇಲ್ಲ ಬರ್ಕೊಡು.
ನೀವು ಬರ್ಕೊಡ್ಬೇಡಿ, ನಾವು ಬರ್ಕೊಡಲ್ಲ.
ಏನಿಲ್ಲ ಇದ್ರಲ್ಲಿ.
ಇಲ್ಲಿ ಈ ಕೈ ಹಿಡ್ಕೊಳ್ಳಿ, ಈ ಕೈ ಹಿಡ್ಕೊಳ್ಳಿ. ಏನ್ ಹಿಂಗ್ ಹಿಡ್ಕೊಂತಿದ್ರ? ಆಯ್ತು ಬಿಡಿ, ನಾನು ತಮಾಷೆ ಮಾಡಿದ್ದಣ್ಣ, ನಾನು ತಮಾಷೆ
ಇಡಂಕಲ್ ಫೋನಿ
ಫೇಮಸ್ ನಾವೆಲ್ಲ.
ಏಮಣ್ಣ
ತಮಾಷೆ ಮಾಡಿ.
ಸ್ವಲ್ಪ ಅಣ್ಣ ಈ ಕಡೆ, ಸ್ವಲ್ಪ ಈ ಕಡೆ
ಮೆಂಟ್ಲ್ ಇದ್ದಂಗ ಅವನಪ್ಪ ಅವನು.
ಚಾನಲ್
ಪ್ರಾಂಕ್
ಅಲ್ಲಿ ಕ್ಯಾಮ್ರಾ ಇದೆಯಲ್ಲ, ಸಾರಿ ಅಣ್ಣ,
ಹೇಳ್ದೆ. ಆರಾಮ ಆರಾಮಣ್ಣ, ನೀವು ಆರಾಮಲ್ಲ?
ಸೂಪರ್ ಆಗಿ ಮಾಡ್ತೀರಪ್ಪ ವಿಡಿಯೋಸ್, ಗೊತ್ತಾಯ್ತು.
thanks ಅಣ್ಣ.
ಸೂಪರ್ ಆಗಿ ಮಾಡ್ತೀರಾ ಎಲ್ಲ ಯೂಟ್ಯೂಬ್ ಅಲ್ಲಿ, ಅದಕ್ಕೆ ಹೇಳಿದೆ ಬರುವಾಗ.
ನಾನು ಇವ್ರಿಗೆ ಹೇಳ್ದೆ.
ಎಲ್ಲ ಹಿಡ್ಕೊಂಡು ದಬ ದಬ ಅಂತ ಹೊಡೆದ್ಬಿಡೋರ ಅಣ್ಣ. ಎಲ್ರು ಒಂದು ಹಾಯ್ ಮಾಡಿ ಅಣ್ಣ, ನಮ್ಮ ಚಾನಲ್ ಇರೋದು ಅಣ್ಣ. ಬನ್ನಿ ಪಪ್ಪಾಯ ಕೊಡಿ, ಬನ್ನಿ, ನಾವು ಪಪ್ಪಾಯ ತಗೋಬೇಕು.
Mobile.
My YouTube channel is Sub Inspector Suryanarayan.
I knew it something. I think someone is taking video.
Kannada Kannada Kannada.
Super super, ಎಲ್ಲ ಕಡೆ ಸೂಪರ್ ಆಗಿ ಮಾಡ್ತಾರೆ.
Thanks
I knew it were someone is
ಇದೇ ಯೂಟ್ಯೂಬ್ pranks చేస్తారు ಸಾಕದು, ಫುಲ್ ಫೇಮಸ್ ಅಂತ.
ನಮ್ಮದು ಪ್ರ್ಯಾಂಕ್ ಚಾನಲ್ ಇದೆ ಅಣ್ಣ, ಕಾಮಿಡಿ ಯೂಟ್ಯೂಬ್ ಚಾನಲ್.
ಅಣ್ಣ ಬಂದೆ, ಸೂಪರ್ ಗುರು, ಒಳ್ಳೇದಾಗ್ಲಿ ಗುರು.
Thanks. Bommanahalli, Bommanahalli.
ಸೂಪರ್ ಸೂಪರ್, ಎಲ್ಲ ಬೇಜಾನ್ ನೋಡ್ತೀವಪ್ಪ ನಿಮ್ ವಿಡಿಯೋಸ್,
ಹಾಂ, ಕನಕಪುರ.
ಹೌದಾ ಅಣ್ಣ?
ಸೂಪರ್.
ಏನು
ಡ್ರಾಗನ್ ಹಂಗಯ್ಯ
ಏನು ಎತ್ತಿಲ್ಲ ಅಣ್ಣ, ಎತ್ತಿಲ್ಲ ನಾನು.
ಓ ಸ್ವಾಮಿ, ಓ ನಾ ನೋಡಿ ತಗೊಂಬಿಟ್ಟು ಕೊಡಿ, ಗುಳಿ ತಗೊಂಬಿಟ್ಟು.
ಎಟ್ಟಿದು ನೀ ಎಟ್ಟಿದು ಅಲ್ಲಿ ಅಯ್ಯ ಅಲ್ಲಿ ಬನ್ನಿ ಬಾ, ನೀ ಬನ್ನಿ ಬಾ.
ಯಾರು ಗೊತ್ತಿಲ್ಲ, ಎತ್ತಿಲ್ಲ
ಡ್ರಾಗನ್ ತಗೊಂಡ್ ಹೋಗ್ತಾನಪ್ಪ ಬ್ಯಾಗ್.
ನೋಡು. ಬಾ, ಇದನ್ನು ಮಾಡೋದು ಕೆಲಸವಾ?
ತಪ್ಪಲ್ವಾ?
ಡ್ರಾಗನ್ ತಗೊಂತಾನಪ್ಪ
ತಪ್ಪು ತಾನೇ ಇದು ಎಲ್ಲ. ಯೋ, ಎಲ್ಲ ಯಾರ್ಯಾರು ನೀನು?
ಮುನ್ನೆ ಮುಂಜೆ ಬಿಡಿ, ಮುನ್ನೆ ಮುಂಜೆ ಬಿಡಿ.
ಹಾ, ಕಾಮಿಡಿ ಥರ ಕಾಣಿಸ್ತಾ ಇದೀವ ನಾವು? ಓಯ್, ಎಲ್ಲಿರೋ ನೀನು? ಹಾ,
ಇಲ್ಲೇ ಇರೋದು.
ಸರ್. ಬಿಟ್ಬಿಡು ಸರ್, ಬಿಟ್ಬಿಡು ಬಿಟ್ಬಿಡು ಸರ್, ಹೊಡಿಬೇಡ,
ಏಯ್, ಇಲ್ಲ ಕಮ್ಮಿ ಕೊಟ್ಬಿಡೋಣ ಅವ್ರಿಗೆ.
ಇಲ್ಲ ಬಿಡು ಬಿಡು, ಬಡ ಬಡ.
ಬಿಟ್ಬಿಡು, ಬೇಡ ಸರ್, ಬಿಟ್ಬಿಡು, ಹೋಗೋಣ, ಬಿಟ್ಬಿಡು ಸರ್,
ಇಂಥವ್ರನ್ನ ಬಿಡಬಾರ್ದು ಅಕ್ಕ.
ಬಿಟ್ಬಿಡು ಸರ್, ಹೋಗ್ತಾನೆ ಬಿಡು ಸರ್.
ನೀವು.
ಅಣ್ಣ, ಇಂಥವ್ರಿಗೆ ಬಿಡ್ಬಾರ್ದು, ಹೊಡೆದಾಕ್ ಬಿಡ್ಬೇಕಿಲ್ಲ ಅಂದ್ರೆ ಸ್ಟೇಷನ್ ಕಳ್ಸ್ಬಿಡ್ಬೇಕು.
ಗಾಡಿ ಬಿಟ್ಟು ಹೋಗ.
ನಾವು ತಮಾಷೆ ಮಾಡಿ, ನಮ್ಮ ಕ್ಯಾಮ್ರಾ ಇದೆ,
ಸರಿ ಕೋಪ ಸ್ವಾಮಿ ಬಿಟ್ಬಿಟ್ಟೆ ಹೋಗು, ನಿಮ್ಗೆ ಏನು ಏನಿಲ್ಲ ಹೋಗು. ಯಾವ ನಂಬರ್ ಹೋಗು.
ನಮ್ಮ ಚಾನಲ್ ಇದೆ ಅಮ್ಮ ಯೂಟ್ಯೂಬಲ್ಲಿ, ನಾವು ಪ್ರ್ಯಾಂಕ್ ಮಾಡಿ. ಕ್ಯಾಮ್ರಾ ಇದೆ ಇಲ್ಲಿ ನೋಡಿ, ಇದು ಕಾಮಿಡಿ ಪ್ರೋಗ್ರಾಮ್, ನಾವು ಏನೇ ಎತ್ತಲ್ಲ.
ಕಾಮಿಡಿ ಮಾಡಿ.
ಇಲ್ಲಿ ನೋಡಿ ಕ್ಯಾಮ್ರಾ ಅಲ್ಲಿ ಇದೆ.
ಅದು ಏನು ಬಿಡ್ಬೇಕು ಇನ್ನು ಯಾಕೆ?
ಇಲ್ಲ ಹೇಳಿದ್ರೆ ನೀವು ನೋಡಿ ಹೆಂಗ್ ಬಂದ್ರಿ.
ಯಾರು ನನಗೆ ಹೊಡೆಯೋದು? ನನಗೆ ಹೊಡೆಯೋದು ಕೆಲಸ ಅಲ್ಲ, ಏನು ಕೆಲಸ ಅಲ್ಲ. ನೀ ಯಾಕೆ ಆಗುತ್ತಾ? ನಾವು ಕಾಮು ಓಟ ಓಡ್ತಾರಪ್ಪ, ಎರಡು ತೆಗಿಬೇಕು, ನಾವು ಹೇಳ್ಬಿಟ್ಟು ತೆಗ್ದು ಇಡ್ಬೇಕು, ಅವ್ನು ಫೋಟೋ ಹೊಡಿಬೇಕು. ನೀ ಹಂಗೆ ಬಂದು ನನ್ನ ಕಡೆ ತೆಗ್ದುಬಿಡ. ಏನು ನೀವು ಹೇಳಿ ಒಂದು ಮಾತು.
ಸಾರಿ ಸಾರಿ ಅಮ್ಮ.
ಅಕ್ಕ ಇಲ್ಲಿದ್ದಾರೆ ಗೊತ್ತಾ, ಅವ್ರು ನಿಮ್ಮ ಹಣ್ಣು ಕಳ್ತನ ಮಾಡ್ಬಿಟ್ಟಿದ್ದಾರೆ, ಬ್ಯಾಗಲ್ಲಿ ಹಾಕೊಂಡಿದ್ದಾರೆ ನೋಡಿ.
ಬ್ಯಾಗಲ್ಲ ಹಲೋ, ರೇಟ್ ಕೇಳ್ಬಿಟ್ಟು ಅಣ್ಣ ಹಿಂಗೆ
ಏನ್ ರೇಟು?
ಬಟರ್ ಫ್ರೂಟ್,
ನೋವು ನೋವು, ಅದಕ್ಕೆ ಬ್ಯಾಂಡೇಜ್ ಹಾಕಿದ್ದೀನಿ.
ಬಟರ್ ಫ್ರೂಟ್ ಬ್ಯಾಗ್ನಲ್ಲಿದೆ ಕೊಡಿ.
ಏನ್ ಬಟರ್ ಫ್ರೂಟು? ಬ್ಯಾಗ್ ಮುಟ್ಟಂಗಿಲ್ಲ ಮಾತ್ರ ಎಲ್ಲ.
ಕೂಪಿಡವ್ರೆ. வாங்க. பழம் ஃபைன் போட்டுக்கணும்.
ಹಾ ಏನ್ ಹೇಳಿ?
ಹಣ್ಣು ತಗೊಂಡ ನನಗೆಲ್ಲ ಹೇಳ್ತಾರೆ.
ಯಾವ ಹಣ್ಣು? ಯಾವ ಹಣ್ಣು ತಗೊಳ್ಳಲ್ಲ ನಾವು, ಆ ಥರ ಮಾಡಲ್ಲ ನಾವು,
ಬಟರ್ ಫ್ರೂಟ್ ರೇಟ್ ಕೇಟ್ಬಿಟ್ಟು ಬ್ಯಾಗ್ ಕೊಡಿ.
ಬಟ್ರ ಬಟ್ರ ಎತ್ತು ಹೋಗ್ತೀನಿ.
ಆ ಥರ ಎಲ್ಲ ಮಾಡಲ್ಲ ನಾವು.
ಓಪನ್ ಮಾಡು ಬೇಗ,
ಹೆಂಗ್ ಓಪನ್ ಮಾಡಬೇಕು? ಏನು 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 ಇವತ್ತೆಲ್ಲ ಎ ಎ ಅಂತ ಇದ್ರೆ ಬಿ ತಗೊಳ್ಳಿ.
ಓಪನ್ ಮಾಡು ಬೇಗ. ಸರಿ, BA ತಗೊಳ್ಳಿ.
ಹಾ
ಓಪನ್ ಮಾಡಿ.
ನಾನು ನೋಡಿದೆ ಅಣ್ಣ,
ಓಪನ್ ಮಾಡಿ.
ಏಯ್ ಯಾರಪ್ಪ ನೀನ್ ಯಾರು?
ಪಬ್ಲಿಕ್ಕು
ನಾನು ಆ ಥರ ಎಲ್ಲ ಮಾಡಲ್ಲ, ನಾನು ತುಂಬಾ ಡೀಸೆಂಟು.
ಅವರು ಪಬ್ಲಿಕ್ ಅವರು ಸರ್, ಅವ್ರು ಇವರು ಖಾಲಿ
ಹಿಂಗೆಲ್ಲ ಮಾಡ್ಬಾರ್ದು ಅಣ್ಣ, ತಪ್ಪು.
ಏನೇನು ಮಾಡಬಾರ್ದು ಸುಮ್ಮನೆ.
ನೋ ಅಲ್ಲ ಕಲೆ.
ವಾ ಸುಮ್ಮನೆ.
ನೋ
ಏ ಬಾಪ ಇಲ್ಲಿ,
ಬಾ ಅಲ್ಲಿ ಬಾಪ.
ಬ್ಯಾಗ್ ಬಟರ್ ಫ್ರೂಟ್ ಬೆಲೆ ಕೇಳ್ತೆ.
ಅಲ್ಲಾಕ ಐಟಮ್
ಇವ್ರಿಗೆಲ್ಲ ಹೊಡೆದು ಹೊಡೆದು ಬಿಸಾಕ್ಬೇಕು ಇವ್ರಿಗೆಲ್ಲ.
ಬಟರ್ ಫ್ರೂಟ್ ಬೆಲೆ ಕೇಳ್ದೆ.
ಹಾಕೋ
ಹಾಕಲ್ಲಿ ಹಾಕೋ,
ಅಲ್ಲಾಕ
ಏಯ್
ಐಟಮ್ ಹಾಕಿ ಅಲ್ಲಾಕ ಐಟಮ್ ಹಾಕಿ
ಹಾಕಂದ್ರೆ ಏನು ಅಲ್ಲಿ
ಹಾಕೋ ಹಾಕೋ ಹಾಕೋ.
ದಾ ದಾ
ಏನು ಹೊಡೆದ್ಬಿಡ್ತೀರಾ?
ಏನು
ಇರಿ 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 ಇರಿ, ಒಂದ್ ನಿಮಿಷ ಇರಿ,
ಇರು ಇರು ಇರು, ಯಾರ್ದು ಇದು?
ಹಾ
ಒಂದ್ ನಿಮಿಷ ಇರಿ, ಕೊಡ್ತೀನಿ ಕೊಡ್ತೀನಿ.
ಇರು, ಯಾರ್ದು ಬೆಲೆ ಕೇಳ್ಬಿಟ್ಟೆ?
ನೋಡಿ, ಎಲ್ಲ ಐಟಮ್ ಎಲ್ಲ ಎತ್ತಾಕಿದ್ರು ನೋಡಿ.
ಹೋಗು, ನಿಂತ್ಕೋಬೇಡ, ಹೋಗು. ಹೋಗಲ್ಲ.
ಏಯ್ ಹೊಡೆದಾಕ್ಬಿಡ್ತೀನಿ ಹೋಗ ಎಲ್ಲಾರ ನೀನು.
ಏಯ್
ಎತ್ಕೊಂಡು ಬಂದು ಇಲ್ಲಿ
ಎಷ್ಟು ಕಷ್ಟ ಮಾಡಿ
ಏಯ್
ಬಿ
ಏಯ್
ಬಿ
ಈ ಕೋಲ್ ಹಿಡಿದ್ರು ಫೋಟೋ.
ಎಂತೆಂತ ಕಳ್ರಿದ್ದಾರೆ ನೋಡಿ.
ಏ ಬಾಮ.
ಎಷ್ಟಿದು ಕೆಜಿ?
ಹೋಗ್ರಿ, ತಗೋಬೇಡ ಹೋಗು.
ಯಾಕೆ ಏನು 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 ಇವೆಲ್ಲ ಡಾನ್ಗಳ ಏನು ಹೊಡಿಯಕ್ ಬರ್ತಿದ್ರಾ? ಹೊಡೆದೆಲ್ಲ ಇಟ್ಕೋಬೇಡಿ.
ಹಾ.
ಏನ್ ಆಕ್ಷನಾ ಹಂಗೆ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತೀನಿ.
ನೋಡಿ.
ಸರಿ ಸರಿ ಸರಿ, ಪರವಾಗಿಲ್ಲ.
ಏ ಈ ತರ ನಾನು ಪಬ್ಲಿಕ್ ನಾನು.
ಸೆಂಟ್ರಲ್ಲಿ ನೀನ್ ಯಾರು?
ಪಬ್ಲಿಕ್ ಅವ್ರೆ.
ಏನ್ ಪಬ್ಲಿಕ್? ಪಬ್ಲಿಕ್ ಅಂದ್ರೆ ಒಬ್ರೇ ಇರೋದು ಪಬ್ಲಿಕ್.
ಯಾಕೆ ಜಾಸ್ತಿ ನೋಡಿ ಹೇಳ್ತಾ ಇದ್ದೀನಿ, ಬೇಡ.
ಏನ್ 40 ಜನ ಇದಾರ ಪಬ್ಲಿಕ್? ಏ ಏನ್ ಏನ್ ಹಾ ಕೋಲ್ಡ್ರ.
ಏನು?
ತೀರ ಸುತ್ತಮಾನ ತಿರುಡನಾಗರ ಪೊಲೀಸ್ ಫೋನ್ ಮಾಡಿ.
ನೋಡು, ಎಡಿ ಎಡಿ ನಜ್ಜಿ ನೀಟ
ಹ್ಞೂ, ಹಣ್ಣು ಕದ್ಕೊಬಿಟ್ಟವನೆ, ಬ್ಯಾಗಲ್ಲಿ ಹಾಕೋಬಿಟ್ಟವನೆ.
ಬ್ಯಾಗೆಲ್ಲ ಹಾಕದೆ ಹಂಗ್ ಮಾತಾಡ್ತಾನೆ ನೋಡಿ ಎಲ್ಲಿ.
ಕಳ್ರನೆಲ್ಲ ಮಾಡಲ್ಲ ನಾನು.
ಕಳ್ರ ಮಾಡ್ಬಿಟ್ಟು ಕಳ್ರ ಮಾಡಲ್ಲ ಅಂತ ಹೇಳ್ತಾನೆ ನೋಡಿ.
ಹಾ ಪೋಡು ಹೊಡೀರಿ ನೋಡೋಣ.
ಏನ್ ಕಳ್ಳತನ ಮಾಡಕ್ ಬಂದ?
ಆಯ್ತು ಬಿಡಿ ಹೋಗ್ಲಿ, ಆಯ್ತು ಬಿಡಿ ಹೋಗ್ಲಿ, ಆಯ್ತು ಬಿಡಿ.
ಹಾ ಬಡ ಹೋಗ.
ಹಾ
ಹೋಗು, ನಿಂತ್ಕೊಬೇಡ ಹೋಗು.
ಏ ಆಯ್ತು ಆಯ್ತು
ಹೋಗಿ ನಿಂತ್ಕೊಬೇಡ ಹೋಗು, ನಿಂತ್ಕೊಬೇಡ ಹೋಗು.
ಹೋಗ್ತೀನಿ.
ಜಾಸ್ತಿ ಆಯ್ತು ನಿಂದು, ಹೇಳ್ತಾ ಇದ್ದೀನಿ.
ಏನ್ ಜಾಸ್ತಿ ಏನ್ ಮಾಡ್ಕೋತೀಯ?
ಏನ್ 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 ಈ ತರ
ನೀನ್ ಯಾರು? ನೀನ್ ಯಾರು?
ಪಬ್ಲಿಕ್ಕು ಅಣ್ಣ ನೋಡೋಣ, ಹೊಡ್ಯಾಕ್ ಬರ್ತಾರವ್ರು.
ನೀನ್ ಯಾರು?
ಅವರೇ ನಮ್ಮ ಅಣ್ಣ ಇಲ್ಲಿ ಇವ್ರೆ.
ನಿಮ್ಮ ಅಣ್ಣನಾ?
ಹೋಗ.
ಇವ್ರು ನಿಮ್ಮ ಅಣ್ಣ?
ಏಯ್ ಹೋಗಂತೀನಿ,
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಹೋಗಂತೀನಿ,
ಆಯ್ತು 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 ಆಯ್ತು. ಒಂದ್ ನಿಮಿಷ ಇರಿ, ನಾವು ತಮಾಷೆ ಮಾಡಿ.
ನಮ್ಮ ಅಣ್ಣ ಸೆಲ್ಫ್
ಇವರು ಇವರು ನಮ್ಮವರು.
ಹೋಗಂತಲ್ಲ.
ನಾನು ನಮ್ಮ ನಿಮ್ಮರೇ, ನಾನು ನಮ್ಮ ನಿಮ್ಮರೇ, ನಾನು ನಮ್ಮ ನಿಮ್ಮರೇ, ನಾನು ನಮ್ಮ ನಿಮ್ಮರೇ.
Congratulation brother.
ಯಾವ ಇವು ಇವೆಲ್ಲ? ಇವರು ನಮ್ಮವರು, ನಾವು ತಮಾಷೆ ಮಾಡಿ. ಅಣ್ಣ
ಅಣ್ಣ ಬನ್ನಿ ಅಣ್ಣ ಇಲ್ಲಿ.
ಅಣ್ಣ ಒಂದ್ ನಿಮಿಷ ಬನ್ನಿ.
ನೀವು ಹೋಗ್ರಿ, ಇಲ್ಲಿ ನಿಂತ್ಕೊಂಡು ಮಾತಾಡ್ಬೇಡ, ನನ್ ಕೆಲಸ ಓವರ್ ಇದೆಯಾ?
ತಮಾಷೆ.
ಅಕ್ಕ ಸ್ವಲ್ಪ ಮುಂದೆ ಅಣ್ಣ, ಸ್ವಲ್ಪ ಮುಂದೆ.
ಇಲ್ಲಿ ನಮ್ ಕ್ಯಾಮ್ರಾ ಇದೆ ಅಮ್ಮ,
ಕ್ಯಾಮ್ರಾ ಇದೆಯಾ?
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಅಕ್ಕ, ಅಲ್ಲಿ ನೋಡಿ.
ಅಲ್ಲಿ ನೋಡಿ, ಅಲ್ಲಿ ನಮ್ ಕ್ಯಾಮ್ರಾ ಇದೆ, ನಮ್ ಚಾನಲ್ ತಮಾಷೆ ಅಣ್ಣ. ನಾವೇನಾದ್ರೂ ತಗೋತೀರಿ ಕೊಡಿ, ಅದು ಕೊಡಿ, ಡ್ರ್ಯಾಗನ್ ಫ್ರೂಟ್ ಕೊಡಿ, ನಾವು
ಕ್ಷಮಿಸ್ಬೇಕಣ್ಣ.
ಡ್ರ್ಯಾಗನ್ ಫ್ರೂಟ್ 100 ಕೊಡಿ.
ತಗೋತೀರಿ, ಕೊಡ್ತೀನಮ್ಮ, ಕೊಡಿ ಕೊಡಿ ಅಕ್ಕ, ಒಂದ್ ಡ್ರ್ಯಾಗನ್ ಫ್ರೂಟ್ ಕೊಡಿ.
100 100
ಯಾವ್ದು ಯಾವ್ದು? 100 ಕೊಡ್ತೀನಿ.
ಕೊಡಿ ಕೊಡಿ.